ಚಿಕ್ಕಮಗಳೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಆತ್ಮನಿರ್ಭರ ಭಾರತ ಅಭಿಯಾನದಡಿಯಲ್ಲಿ P M F M E ಯೋಜನೆಯ ಜಿಲ್ಲಾ ಮಟ್ಟದ ಅರಿವು ಮೂಡಿಸುವ ಕಾರ್ಯಾಗಾರವನ್ನು ರಾಜ್ಯ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಉದ್ಘಾಟಿಸಿದರು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡುವ ಈ ಕಾರ್ಯಕ್ರಮವನ್ನು ಬುಧವಾರ ಬೆಳಗ್ಗೆ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ರಾಜ್ಯ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಮಾತನಾಡಿ, ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆಯ ಅಡಿಯಲ್ಲಿ ಐದು ವರ್ಷದಲ್ಲಿ ಆರು ಸಾವಿರ ಘಟಕಗಳು ನೋಂದಾಯಿಸಿಕೊಂಡಿದ್ದು, ಇದೊಂದೇ ವರ್ಷದಲ್ಲಿ ಐದು ಸಾವಿರ ಘಟಕಗಳನ್ನು ಉದ್ಘಾಟಿಸುವ ಗುರಿ ನಮ್ಮದಾಗಿದೆ ಎಂದರು.
ನಮ್ಮ ಎಂ ಡಿ ಅವರು ಶಿವಪ್ರಕಾಶ್ ಅಂತ, ನಾನು ಅವರ ಹೆಸರು ಹೇಳಲಿಲ್ಲ. ಸ್ವಲ್ಪ ದಿವಸದಿಂದ ಅವರು ಈ ಕೆಪೆಕ್ ಎಂ ಡಿ ಆಗಿ ಹೆಚ್ಚುವರಿ ಚಾರ್ಜ್ ಬಂದರು. ಸೊ ಅದರಲ್ಲಿ ಸ್ವತಃ ಕೃಷಿಕರು, ಬರೀ ನಾನು ಕಮರ್ಷಿಯಲ್ ಟ್ಯಾಕ್ಸ್ ಕಲೆಕ್ಟ್ ಮಾಡೋದ್ರ ಜೊತೆಗೆ ಏನಾದ್ರು ರೈತರಿಗೆ ಒಂದಷ್ಟು ನಾವು ಪ್ರೋತ್ಸಾಹ ಮಾಡಬೇಕು ಅಂತ ಈ ಒಂದು ಅವಕಾಶವನ್ನ ಕೊಡಿ ಅಂತೇಳಿ ಅವರೇ ಸ್ವಚ್ಛ ಇಷ್ಟಪಟ್ಟು ಈ ಅವಕಾಶವನ್ನ ತಗೊಂಡು ಮೂವತ್ತೊಂದು ಜಿಲ್ಲೆನಲ್ಲೂ ಈ ತರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಮಾಡ್ಕೊಂಬರ್ತಾ ಇದ್ದಾರೆ. ನಾನು ಎಲ್ಲ ಜಿಲ್ಲೆಗೂ ಹೋಗ್ಲಿಕ್ಕೆ ಆಗಿಲ್ಲ, ಬೆಂಗಳೂರಿನಲ್ಲಿ ಲಾಂಚಿಂಗ್ ಮಾಡಿದ್ದೆ. ಆದ್ರೆ ಹರೀಶು ಮತ್ತು ನಮ್ಮ ಅಧ್ಯಕ್ಷರು ಜೊತೆಗೆ ಎಂ ಡಿ ಅವರು ಚಿಕ್ಕಮಗಳೂರು ಬರಲೇಬೇಕು ಅಂತ ಡೇಟು ಕೊಟ್ಟಿದ್ದೆ. ಮೊನ್ನೆ ಮದ್ದೂರಿನ ಘಟನೆ ಆದ್ಮೇಲೆ ನಾನು ಇದನ್ನ ಇಲ್ಲ ಮಾಡಿ ಅಥವಾ ಇಲ್ಲ ಮುಂದೂಡಿ ಅನ್ನೋದನ್ನ ಹೇಳಿದೆ. ಬಹುಶಃ ನಿಮ್ಮೆಲ್ರಿಗೂ ತಿಳಿಸಿದೀವಿ, ಕಷ್ಟ ಆಗುತ್ತೆ, ಏನಾದ್ರೂ ಮಾಡಿ ಬರಲೇಬೇಕು ಅಂತ. ಹಾಗಾಗಿ ನಿನ್ನೆ ಮೊನ್ನೆ ಅಲ್ಲಿ ಕಾರ್ಯಕ್ರಮ ಅಲ್ಲಿಯ ಪರಿಸ್ಥಿತಿಯನ್ನ ನಿಭಾಯಿಸಿಕೊಂಡು ನಿಯಂತ್ರಣ ಮಾಡುವಂತ ಪ್ರಯತ್ನವನ್ನು ಮಾಡಿ ಇವತ್ತು ಎಲ್ಲ ನಿಮ್ಮ ಜಿಲ್ಲೆ ಬಿಜೆಪಿ ನಾಯಕರು ಸೇರಿ ಮದ್ದೂರಿನಲ್ಲಿ ಅವರು ಸಭೆ ನಡೆಸ್ತಾ ಇದ್ದಾರೆ. ನಾನು ಚಿಕ್ಕಮಗಳೂರಿನಲ್ಲಿ ಇವತ್ತು ನಿಮ್ಮೆಲ್ಲರಿಗೂ ಈ ಒಂದು ಕೃಷಿ ಪ್ರಧಾನವಾದಂತ ಒಂದು ವಿಚಾರವನ್ನ ನಿಮ್ಮ ಮುಂದೆ ಚರ್ಚೆ ಮಾಡ್ಲಿಕ್ಕೆ ನಾನು ಬಂದಿದ್ದೀನಿ. ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿದೆ, ಇದು ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರಿಂದ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಇದೇನು ಮೊದಲನೇ ಬಾರಿ ಅಲ್ಲ. ಐದು ವರ್ಷದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮ ಆರು ವರ್ಷ ಆರು ಸಾವಿರ ಘಟಕಗಳು ಇದಕ್ಕೆ ಈಗಾಗಲೇ ಒಂದು ಕಾರ್ಯರೂಪಕ್ಕೆ ಬಂದಿದೆ. ಈ ಐದು ವರ್ಷದಲ್ಲಿ ಐದು ವರ್ಷದಲ್ಲಿ ಆರು ಸಾವಿರ ಘಟಕಗಳಾಗಿದೆ. ಆದ್ರೆ ಈ ವರ್ಷ ಹೆಚ್ಚುವರಿಯಾಗಿ ನಾವು ಯಶಸ್ವಿಯಾಗಿ ಮಾಡೋದ್ರಿಂದ ಒಂದು ವರ್ಷ ಅಡಿಷನಲ್ ಆಗಿ ಕೊಟ್ಟು ಈ ವರ್ಷ ಐದು ಸಾವಿರ ಇದೊಂದೇ ವರ್ಷದಲ್ಲಿ ಮಾಡಬೇಕು ಅನ್ನೋ ಗುರಿಯನ್ನ ಈ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಆರು ವರ್ಷದಿಂದ ಐದು ವರ್ಷದಿಂದ ಮಾಡಿರ್ತಕ್ಕಂಥದ್ದು ಏನಿದೆ, ಇದು ಒಂದೇ ವರ್ಷದಲ್ಲಿ ಐದು ಸಾವಿರ ಗುರಿಯನ್ನ ಮಾಡಬೇಕು. ಇದಕ್ಕೆ ಯಾತಕ್ಕೆ ಇಷ್ಟೊಂದು ನಾವು ನಮ್ಮ ಕೆಪೆಕ್ ಅಧ್ಯಕ್ಷರು, ಎಂ ಡಿ, ಕೃಷಿ ಇಲಾಖೆ ಅಧಿಕಾರಿಗಳು, ನಾನು ಇದಕ್ಕೆ ಒತ್ತು ಕೊಡ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಿದ್ರು.
ಶಾಸಕರಾದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ಕೃಷಿಕರು ತಮ್ಮ ಜಮೀನಿನಲ್ಲಿ ಸಮ್ಮಿಶ್ರ ಬೆಳೆಗಳನ್ನು ಬೆಳೆಯಲು ಮತ್ತು ಕೃಷಿ ಕೈಗಾರಿಕೆಗಳನ್ನು ಆರಂಭಿಸಲು ಈ ಕಾರ್ಯಕ್ರಮ ಸಹಕಾರಿ ಎಂದು ತಿಳಿಸಿದರು.
ಕೃಷಿ ಜೊತೆ ಒಂದಷ್ಟು ಸಮ್ಮಿಶ್ರ ಬೆಳೆಗಳನ್ನ ಅಥವಾ ಕೃಷಿ ಕೈಗಾರಿಕೆಗಳನ್ನ ಜೋಡಿಸ್ಕೊಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ಜೋಡಿಸ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ದಿಶಾ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಕಲ್ಮಡಪ್ಪನವರು ಮತ್ತೆ ಮನೋಜ್ ರವರು ಸಹ ಇಲ್ಲೇ ಉಪಸ್ಥಿತರಿದ್ದಾರೆ. ಇದು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನಾನು ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ತಾವು ಏನು ಆಹ್ವಾನ ಪತ್ರಿಕೆಯನ್ನ ಎಲ್ರಿಗೂ ಕಳಿಸ್ಕೊಟ್ಟಿದ್ದೀರಿ, ಈ ಆಹ್ವಾನ ಪತ್ರಿಕೆಗಳಲ್ಲಿ ಮಂತ್ರಿಗಳ ಜೊತೆ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಸಂಸತ್ ಸದಸ್ಯ, ಚಿಕ್ಕಮಗಳೂರು ಜಿಲ್ಲೆಯ ಸಂಸತ್ ಸದಸ್ಯರು ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಶಾಸಕರುಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅನ್ನೋ ಒಂದು ಪದನ ನೀವು ಇದರಲ್ಲಿ ಕೈಬಿಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಅದು ಆಗದ ರೀತಿಯಲ್ಲಿ ಸರಿಪಡಿಸ್ಕೋಬೇಕು ಅನ್ನೋ ಒಂದು ಮನವಿನ ಜಿಲ್ಲಾಡಳಿತಕ್ಕೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇದು ರೈತರಿಗೆ ನೀಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ನಾನು ಎಲ್ಲ ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಇರ್ತೇನೆ ನೋಡಿ, ಎಲ್ರಿಗೂ ಒಂದೊಂದು ಪಕ್ಷ ಇರ್ತದೆ, ಆದ್ರೆ ರೈತರಿಗೆ ಯಾವುದೇ ಪಕ್ಷ ಇಲ್ಲ, ರೈತರಿಗೆ ಯಾವುದೇ ಜಾತಿ ಇಲ್ಲ. ರೈತರಿಗೆ ರೈತ ಅನ್ನೋದೇ ಜಾತಿ, ರೈತರಿಗೆ ರೈತ ಅನ್ನೋದೇ ಒಂದು ಪಕ್ಷ ಅನ್ನೋದನ್ನ ಮಾತನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕರುಗಳಾದ ರಾಜೇಗೌಡ, ವಿಧಾನ ಪರಿಷತ್ ಸದಸ್ಯರಾದ ಭೋಜೇಗೌಡ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಅಂಶುಮಂತ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು ನಾವು ಬೆಳೆದಂತ ಆಹಾರವನ್ನು ಈಗಾಗಲೇ ನಾವು ಈ ಸಭೆಗೆ ಬರೋದಕ್ಕಿಂತ ಮುಂಚೆ ನಾವು ಅನೇಕ ಮಳಿಗೆಗಳಿಗೆ ನಮ್ಮ ಉಸ್ತುವಾರಿ ಸಚಿವರು ಭೇಟಿ ಕೊಟ್ಟು, ನಮ್ಮ ಸಾರಿ ನಮ್ಮ ಕೃಷಿ ಸಚಿವರು ಭೇಟಿ ಕೊಟ್ಟು ಅವರೆಲ್ಲರೊಂದಿಗೆ ಚರ್ಚೆ ಮಾಡಿ ಹೇಗ್ ಮಾಡ್ತೀರಿ, ಏನು ಹೆಂಗ್ ವ್ಯಾಪಾರ ಆಗ್ತದೆ, ಬೇಡಿಕೆ ಇದೆಯೋ ಅನ್ನೋದೆಲ್ಲದನ್ನು ಅವರೊಂದಿಗೆ ಚರ್ಚೆ ಮಾಡ್ಬೋದು. ಅದಕ್ಕೆ ನಾವು ಬೆಳೆದಂತ ಅನೇಕ ಬೆಳೆಗಳನ್ನ ನಾವು ಮಾರ್ಕೆಟ್ ಮಾಡೋದು ಅಷ್ಟೇ ಮುಖ್ಯ. ಹಾಗಾಗಿ ನಾವು ಅದನ್ನ ನಾವು ಬೆಳೆದಂತ ಬೆಳೆಗಳನ್ನ ಉತ್ತಮ ಗುಣಮಟ್ಟದಲ್ಲಿ ತಯಾರು ಮಾಡಿ ಅದನ್ನ ಮಾರುಕಟ್ಟೆಗೆ ಮಾಡಿದ್ರೆ ಖಂಡಿತವಾಗೂ ಕೃಷಿ ಕ್ಷೇತ್ರ ಮಾತ್ರ ಅಲ್ಲ, ತೋಟಗಾರಿಕೆ ಕ್ಷೇತ್ರ, ಯಾವುದೇ ಕ್ಷೇತ್ರಗಳಲ್ಲಿ ಲಾಭ ಗಳಿಸಲಿಕ್ಕೆ, ನಮ್ಮ ಬದುಕನ್ನ ಆರ್ಥಿಕವಾಗಿ ಸದೃಢ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮ್ಮದೇ ಆದಂತ ಒಂದು ಬ್ರ್ಯಾಂಡ್ ಅನ್ನ ಸೃಷ್ಟಿ ಮಾಡಿ ನಾವು ಬೆಳೆದಂತ ಪ್ರಾಡಕ್ಟ್ ಅನ್ನ ಸಂಸ್ಕರಣೆ ಮಾಡಿ ಮಾರಾಟ ಮಾಡಿದ್ರೆ ಖಂಡಿತವಾಗೂ ಅದು ಒಂದು ಯಶಸ್ವಿ ಕಾರ್ಯಕ್ರಮ ಆಗ್ತದೆ.
ಕೃಷಿ ಸಚಿವರು ಅನೇಕ ಬಾರಿ ಚಿಕ್ಕಮಗಳೂರು ಜಿಲ್ಲೆಗೆ ಭೇಟಿ ನೀಡಿದ್ದಾರೆ. ರಾಜ್ಯ.
ರಾಜ್ಯಾದ್ಯಂತ ಈ ಕಾರ್ಯಕ್ರಮಗಳನ್ನ ಒಳಗೊಂಡು ಎಲ್ಲ ಕಡೆ ರೈತರ ಸಂಪರ್ಕಗಳನ್ನ ಮಾಡ ಮಾಡೋದ್ರ ಜೊತೆಗೆ ಕೃಷಿಯ ಬಗ್ಗೆ ಕೃಷಿ ಲಾಭದಾಯಕ ಅಂತೇಳಿ ತೋರಿಸ್ಕೊಡ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಬಹಳಷ್ಟು ಶ್ರಮವಹಿಸಿ ಅವರ ಇಲಾಖೆಯನ್ನು ಎಚ್ಚರಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಚಿವರು ಯಾರು ಇದ್ರೆ ಅದು ಚಲುವರಾಯಸ್ವಾಮಿ ಅನ್ನೋ ವಿಚಾರದಲ್ಲಿ ನಾನು ಎರಡು ಮಾತಿಲ್ಲ ಕೆಲಸವನ್ನು ಮಾಡ್ತೇನೆ. ಇವತ್ತು ನಮ್ಮೆಲ್ಲರ ಕರ್ತವ್ಯ, ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ಕೂಡ ಕೃಷಿ ಬದುಕನ್ನೇ ಮಾಡ್ತಾ ಇರ್ತಕ್ಕಂಥವ್ರು. ನಮ್ಮ ಅಜ್ಜ ಮುತ್ತಜ್ಜ ಎಲ್ಲರೂ ನಮ್ಮನ್ನೆಲ್ಲ ಬೆಳೆಸಿ ಇಷ್ಟು ದೊಡ್ಡದು ಮಾಡಿ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಕೃಷಿ ಬದುಕಿನಿಂದಲೇ ಎಲ್ಲ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಅಂತ ಕುಟುಂಬಗಳಿಂದ ಬಂದವರೇ ವೇದಿಕೆಯ ಮೇಲಿರ್ತಕ್ಕಂಥವ್ರು ಇರ್ಬೋದು, ವೇದಿಕೆ ಕೆಳಭಾಗದಲ್ಲಿ ಇರ್ತಕ್ಕಂಥವ್ರು. ನಾವೆಲ್ಲ ಕೆಲಸವನ್ನು ಮಾಡ್ಕೊಂಡೇ ಬಂದಿದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ತೋರಿಸ್ಕೊಡ್ಬೇಕಲ್ಲ, ಕೃಷಿ ಲಾಭದಾಯಕ ಅಂತೇಳಿ ನಾವು ತೋರಿಸ್ಕೊಡ್ದೆ ತೋರಿಸ್ಕೊಡದೇ ಇದ್ರೆ ಕೃಷಿ ಬದುಕು ಉಳಿಯೋದಿಲ್ಲ, ಉಳಿದಿಲ್ಲ. ನನ್ನ ಪ್ರಕಾರ ಕೃಷಿ ಬದುಕು ಉಳಿದಿಲ್ಲ. ಇವತ್ತು ಯಾವ್ಯಾವ ಇವತ್ತು ಏನೇನು ನೀರಾವರಿ ಜಾಗಗಳಿದ್ದು ಅಷ್ಟು ನೀರಾವರಿ ಜಾಗಗಳು ಇವತ್ತು ಕಮರ್ಷಿಯಲ್ ಕ್ರಾಪ್ ಆಗಿ ಕನ್ವರ್ಟ್ ಆಗಿದ್ದಾವೆ. ಅದು ಕೃಷಿ ಅಲ್ಲ ಅಂತ ನಾನು ಹೇಳೋದಿಲ್ಲ. ಇವತ್ತು ದವಸ ಧಾನ್ಯಗಳನ್ನ ಬೆಳೆಯುವ ವಿಚಾರ, ತಿನ್ನೋ ಪದಾರ್ಥಗಳನ್ನ ಬೆಳೆಯೋದು ಮಾತ್ರ ಕೃಷಿ ಅಂತ ಹೇಳೋದಲ್ಲ. ಆದ್ರೆ ಆರ್ಥಿಕವಾಗಿ ಸದೃಢ ಆಗ್ಬೇಕಲ್ಲ. ಆರ್ಥಿಕ ಆರ್ಥಿಕವಾಗಿ ಸದೃಢ ಆಗ್ಬೇಕಾದ್ರೆ ಆ ಕೆಲಸಗಳು ನೂರಕ್ಕೆ ನೂರು ಆಗ್ಬೇಕಾಗ್ತದೆ. ಇವತ್ತು ನೀರಾವರಿ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಜಾಗಗಳು ಯಾವತ್ತು ಯಾವುದು ಒಂದು ಕಾಲದಲ್ಲಿ ನಮ್ಮ ಐಕೆರೆ ಮದದ ಕೆರೆಯಲ್ಲಿ ಭತ್ತ ಬೆಳೀತಕ್ಕಂಥದ್ದು ನೂರಾರು ಚೀಲ ಭತ್ತ ಬೆಳೀತಿದ್ರು ಒಬ್ಬೊಬ್ಬರು ರೈತರು ಕೂಡ. ನಮ್ಮ ಮನೇಲೂ ಕೂಡ ನಾನೂರು ಐನೂರು ಚೀಲ ಭತ್ತ ಬೆಳೀತಾ ಇದ್ರು. ಇಪ್ಪತ್ತು ವರ್ಷ ಆಯ್ತು, ಇವತ್ತವರೆಗೂ ಒಂದ್ ಚೀಲ ಭತ್ತ ಕೂಡ ಬೆಳೆದಿಲ್ಲ. ನಾವು ನೂರು ಚೀಲ ತಿಂದ್ರೆ ಇನ್ನು ಮುನ್ನೂರು ನಾನೂರು ಚೀಲ ಬೇರೆ ಮಾರ್ತಾ ಇದ್ವಿ. ಆದ್ರೆ ಇವತ್ತು ನಾನು ಬೆಳೀತಾ ಇಲ್ಲ, ಇನ್ನೊಬ್ಬರು ರೈತರು ಬೆಳೀತಾ ಇಲ್ಲ. ಇಂಥ ತಿನ್ನೋ ಪದಾರ್ಥಗಳನ್ನ ಬೆಳೆದಾಗ ಇನ್ನೊಬ್ಬ ಸಮಾಜಕ್ಕೆ ಕೊಡ್ಬೇಕಲ್ಲ. ಕೊಡದೇ ಇದ್ರೆ ಕೃಷಿ ಬದುಕು ಉಳಿಯುತ್ತಾ? ಕೃಷಿ ಬದುಕು ಉಳಿಯೋದಿಲ್ಲ. ಹಾಗೆ ಕೃಷಿ ಬದುಕು ಲಾಭದಾಯಕ ಅಂತ ತೋರಿಸ್ತಕ್ಕಂಥ ಕೆಲಸವನ್ನ ಕೃಷಿಗೆ ಮಾತ್ರ ಅಲ್ಲ, ನಾವೆಲ್ಲರೂ ಕೂಡ ಅದನ್ನೇ ನಮ್ಮ ಚಲುವರಾಯಸ್ವಾಮಿ ಮಾತಾಡುವಾಗ ಹೇಳಿದ್ರು. ಕೃಷಿ ಬದುಕಿನಲ್ಲಿ ನಾವು ಉದ್ಯೋಗವನ್ನ ಕಂಡುಕೊಳ್ಳೋದ್ರ ಜೊತೆಗೆ ಕೃಷಿ ಬದುಕು ಕೂಡ ಒಂದು ದೊಡ್ಡ ಒಂದು ಫ್ಯಾಕ್ಟರಿ ಸಮ ಅನ್ನೋ ವಿಚಾರದಲ್ಲಿ ನಾವು ತೋರಿಸ್ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ಯುವಕರು ಇವತ್ತು ಮುಂದೆ ಬರ್ಬೇಕಾಗ್ತದೆ.
ಯುವಕರಿರ್ಬೋದು, ಯುವತಿಯರು ಉದ್ಯೋಗ ಉದ್ಯೋಗ ಬೇಕಂದ್ರೆ ನಮ್ಮಲ್ಲಿ ಒಂದು ಡಿ ಆರ್ ಪಿ ಅಂತೇಳಿ, ಡಿಸ್ಟ್ರಿಕ್ಟ್ ರಿಸರ್ಚ್ ಪರ್ಸನ್ ಅಂತೇಳಿ, ತಾವುಗಳು ಸ್ವಂತ ಉದ್ಯೋಗದಿಂದ ಉದ್ಯಮನೂ ಮಾಡ್ಬೋದು ಹಾಗೂ ಉದ್ಯಮ ಮಾಡೋರಿಗೆ ಸಹಕಾರನೂ ಮಾಡ್ಬೋದು. ಅದು ಅನುಕೂಲ ನೀವು ಪಡ್ಕೋಬೇಕು. ಹಾಗೂ ನಾನು ಚಿಕ್ಕಮಗಳೂರಿನಾಗಿಂದ ನಂದು ಏನು ಗುರಿ ಅಂದ್ರೆ, ಚಿಕ್ಕಮಗಳೂರಲ್ಲಿ ಹೆಚ್ಚು ಈ ಒಂದು ಇದು ಏನಿದೆ ಯೋಜನೆ, ಈ ಯೋಜನೆಯಲ್ಲಿ ಹೆಚ್ಚು ನಾವು ಇದನ್ನ ಅವಕಾಶನ ಮಾಡಿಕೊಟ್ರೆ ನಮಗೂ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋ ಒಂದು ಉದ್ದೇಶ. ಮತ್ತು ಇವತ್ತು ಚಿಕ್ಕಮಗಳೂರಿನಲ್ಲಿ ಇದುವರೆಗೆ ಮುನ್ನೂರ ಐವತ್ತಾರು ಅಪ್ಲಿಕೇಶನ್ ಬಂದಿದೆ. ಬಟ್ ಈಗ ಮೊದಲು ಈಗ ಒಂದು ಆರು ತಿಂಗಳಿಗೋಸ್ಕರ ಈಗ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಅದಕ್ಕೆ ನಾನು ಅಧಿಕಾರಿಗಳಿಗೆಲ್ಲ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
ಶಾಲು ಫೋನ ಕರಿಬಿಡಿ ಆ ಕಡೆ ಶಾಲು ಶಾಲು ಈ ಮೊಮೆಂಟ್ ಮೊಮೆಂಟ್ ಕೊಡಿ, ಮೊಮೆಂಟ್. ಆಯ್ತು.
Isiri Today, voice of democracy.